ಈಗ ಯಾವುದೇ ಸಂಖ್ಯೆಯನ್ನ 11ರಿಂದ ಹೇಗೆ ವೇಗವಾಗಿ ಗುಣಿಸೋದು ಎಂಬುದನ್ನು ತಿಳಿಯೋಣ. ಮೊದಲಿಗೆ 24ನ್ನ 11ರಿಂದ ಗುಣಿಸಬೇಕು. ಬರುವಂತಹ ಉತ್ತರವನ್ನು ಗುಣಲಬ್ಧ ಅಂತ ನಾವು ಕರೀತೇವೆ. ನಿಮಗೆ 3 ಸೆಕೆಂಡುಗಳ ಕಾಲಾವಕಾಶ ನೀಡ್ತೇವೆ. 24ರಿಂದ 11ನ್ನ ಗುಣಿಸಿ. ಸಮಯ ಮುಗಿದಿದೆ. ಉತ್ತರ 264 ಬರುತ್ತೆ. ಹೇಗೆ ವೇಗವಾಗಿ ಮಾಡೋದು ಎಂಬುದನ್ನು ಈಗ ನಾವು ತಿಳಿಯೋಣ. ಮೊದಲಿಗೆ 24ನ್ನು 11ರಿಂದ ಗುಣಿಸ್ತಾ ಇದ್ದೇನೆ. ಗುಣಿಸಿದಾಗ 3 ಅಂಕಿಗಳು ಬರುತ್ತೆ. ಬಿಡಿ ಸ್ಥಾನ, ಹತ್ತರ ಸ್ಥಾನ ಮತ್ತು ನೂರರ ಸ್ಥಾನ. ಈ ನೂರರ ಸ್ಥಾನಕ್ಕೆ ಮೊದಲು ನಾನು ಇಲ್ಲಿ ಹತ್ತರ ಸ್ಥಾನದಲ್ಲಿರುವ 2ನ್ನ ಬರೀತೇನೆ. ಅದೇ ರೀತಿ ಈ ಬಿಡಿ ಸ್ಥಾನಕ್ಕೆ ಇಲ್ಲಿ ಬಿಡಿ ಸ್ಥಾನದಲ್ಲಿರುವ 4ನ್ನ ಬರೀತೇನೆ. ಇನ್ನು ಹತ್ತರ ಸ್ಥಾನಕ್ಕೆ ನಮಗೆ ಬೇಕಿರುವಂಥದ್ದು ಒಂದು ಅಂಕಿ ಇದೆ. ಅದನ್ನ ಈ 2 ಅಂಕಿಗಳನ್ನ ಕೂಡಿದಾಗ 4 ಮತ್ತು 2ನ್ನ ಕೂಡಿದಾಗ ಬರುತ್ತೆ. 4ಕ್ಕೆ 2ನ್ನ ಕೂಡಿದಾಗ 6 ಉತ್ತರ ಬರುತ್ತೆ. ಇಷ್ಟೇ 24ನ್ನ 11ರಿಂದ ಗುಣಿಸಿದ್ರೆ 264 ಉತ್ತರ ಬರುತ್ತೆ. ಅದೇ ರೀತಿ ಕೆಲವು ಉದಾಹರಣೆಗಳನ್ನ ನೋಡೋಣ. 72ನ್ನ 11ರಿಂದ ಗುಣಿಸಬೇಕು. ಗುಣಿಸಿದಾಗ 3 ಅಂಕಿಗಳು ಬರುತ್ತೆ. ಮೊದಲು 7ನ್ನ ನಾವು ಇಲ್ಲಿ ನೂರ ಸ್ಥಾನಕ್ಕೆ ಬರೀಬೇಕು, 2ನ್ನ ನಾವಿಲ್ಲಿ ಬಿಡಿ ಸ್ಥಾನದಲ್ಲಿ ಬರೀಬೇಕು. ಹತ್ತರ ಸ್ಥಾನಕ್ಕೆ 7 ಮತ್ತು 2ನ್ನ ಕೂಡಬೇಕು. 7ಕ್ಕೆ 2ನ್ನ ಕೂಡಿದಾಗ 9 ಉತ್ತರ ಬರುತ್ತೆ. ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ. 56ನ್ನ 11ರಿಂದ ಗುಣಿಸ್ಬೇಕಾಗುತ್ತೆ. 3 ಅಂಕಿಗಳು ಬರಬೇಕು. ಇಲ್ಲಿ ನಾವು 5ನ್ನ ನಾವಿಲ್ಲಿ ನೂರರ ಸ್ಥಾನಕ್ಕೆ ಹಾಕಿದ್ದೇವೆ. ಅದೇ ರೀತಿ 6ನ್ನ ಬಿಡಿ ಸ್ಥಾನದಲ್ಲಿ ಹಾಕಿದ್ದೇವೆ. ಇನ್ನು ಹತ್ತರ ಸ್ಥಾನಕ್ಕೆ ಇವೆರಡನ್ನ ಕೂಡಬೇಕು. 6ನ್ನ 6ಕ್ಕೆ 5ನ್ನ ಕೂಡಿದ್ರೆ 11 ಉತ್ತರ ಬರುತ್ತೆ. ಅಲ್ಲಿ 2 ಅಂಕಿಗಳಾದವು, ನಮ್ಗೆ ಬೇಕಿರುವಂಥದ್ದು ಒಂದೇ ಅಂಕಿ. ಆಗ ಏನ್ ಮಾಡ್ತೀವಪ್ಪ ಅಂದ್ರೆ ಒಂದನ್ನ ಇಲ್ಲೇ ಬರೆದು ಇನ್ನೊಂದನ್ನ ಪಕ್ಕಕ್ಕೆ ದಶಕ ತಗತೀವಿ. ಆಗ ಏನಾಗುತ್ತೆ ಅಂದ್ರೆ 5ಕ್ಕೆ 1ನ್ನ ಕೂಡಿದರೆ 6 ಬರುತ್ತೆ, 1 ಅದೇ ರೀತಿ ಇರುತ್ತೆ, 6 ಅದೇ ರೀತಿ ಇರುತ್ತೆ. ಅಂದ್ರೆ ಉತ್ತರ 616 ಬರುತ್ತದೆ. ಇದೇ ರೀತಿ ಇನ್ನೊಂದು ಉದಾಹರಣೆಯನ್ನ ನೋಡೋಣ. 89ಕ್ಕೆ 11ರಿಂದ ಗುಣಿಸ್ಬೇಕು. 3 ಅಂಕಿಗಳ ಒಂದು ಸಂಖ್ಯೆ ಬರುತ್ತೆ. ಅದೇ ರೀತಿ 8ನ್ನ 100 ಸ್ಥಾನಕ್ಕೆ ಬರೀತೇನೆ, 9ನ್ನ ಬಿಡಿ ಸ್ಥಾನದಲ್ಲಿ ಬರೆದಿದ್ದೇನೆ. ಹತ್ತರ ಸ್ಥಾನಕ್ಕೆ ಇವೆರಡನ್ನ ಕೂಡೋಣ. 9ಕ್ಕೆ 8ನ್ನ ಕೂಡಿದರೆ 17 ಉತ್ತರ ಬರುತ್ತೆ. 7ನ್ನ ಇಲ್ಲೇ ಬರೆದು 1ನ್ನ ದಶಕ ತಗೋತೇವೆ. ನಂತರ 8ಕ್ಕೆ 1ನ್ನ ಕೂಡಿದರೆ 9 ಉತ್ತರ ಬರುತ್ತೆ. 79 ಅದೇ ರೀತಿ ಇರುತ್ತೆ. ಅಂದರೆ 89ನ್ನ 11ರಿಂದ ಗುಣಿಸಿದ್ರೆ 979 ಉತ್ತರ ಬರುತ್ತೆ. ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ.
ಮೂರು ಅಂಕಿಗಳು ಬರಬೇಕು. ಇಲ್ಲಿ ನಾನೇನು ಮಾಡ್ತೀನಿ, ಬಿಡಿ ಸ್ಥಾನದಲ್ಲಿ 6 ಇದೆ, 6ಅನ್ನು ಹಾಗೆ ಬರೀತೀನಿ. 10ರ ಸ್ಥಾನಕ್ಕೆ ಇವೆರಡನ್ನ ಏನು ಮಾಡಬೇಕು, ಕೂಡಬೇಕು. 7ಕ್ಕೆ 6ಅನ್ನು ಕೂಡಿದರೆ 13 ಉತ್ತರ ಬರುತ್ತೆ, ಒಂದು ದಶಕ ಇದೆ. 7ಕ್ಕೆ 1ಅನ್ನು ಕೂಡಿದರೆ 8 ಉತ್ತರ ಬರುತ್ತೆ, ಅಂದರೆ 836 ಉತ್ತರ ಬಂತು. ಅದೇ ರೀತಿ 35ಅನ್ನು 11ರಿಂದ ಗುಣಿಸ್ಬೇಕು, 3 ಅಂಕಿಗಳು ಬರುತ್ತೆ. 5ಅನ್ನ ಬಿಡಿ ಸ್ಥಾನದಲ್ಲಿ ಬರೀತಿದ್ದೇನೆ, 10ರ ಸ್ಥಾನಕ್ಕೆ ಇವೆರಡನ್ನ ಕೂಡ್ತಾ ಇದ್ದೀನಿ. 5ಕ್ಕೆ 3ಅನ್ನು ಕೂಡಿದರೆ 8 ಉತ್ತರ ಬರುತ್ತೆ. ನಂತರ 3 ಅದೇ ರೀತಿ ಬರೀಬೇಕು. ಈಗ 94ಅನ್ನು 11ರಿಂದ ಗುಣಿಸ್ಬೇಕು, 3 ಅಂಕಿಗಳು ಬರುತ್ತೆ. ಬಿಡಿ ಸ್ಥಾನಕ್ಕೆ ನಾನೇನು ಮಾಡ್ತಾ ಇದ್ದೀನಿ, 4ಅನ್ನು ಬರೆದಿದ್ದೇನೆ. ಇನ್ನು 10ರ ಸ್ಥಾನಕ್ಕೆ ಇವೆರಡನ್ನ ಕೂಡ್ತಾ ಇದ್ದೀನಿ. 9ಕ್ಕೆ 4ಅನ್ನು ಕೂಡಿದ್ರೆ 13 ಉತ್ತರ ಬರುತ್ತೆ. 3ಅನ್ನ ಹಾಗೆ ಬರೀಬೇಕು, ಒಂದು ದಶಕ ಇದೆ, ಆ ಒಂದನ್ನ ಇದಕ್ಕೆ 9ಕ್ಕೆ ಕೂಡಬೇಕು. 9ಕ್ಕೆ 1ಅನ್ನು ಕೂಡಿದರೆ 10 ಉತ್ತರ ಬರುತ್ತೆ.